ಕರ್ನಾಟಕ ರಾಜ್ಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಅವಿಸ್ಮರಣೀಯವಾದಂತಹ ದಿನ. ಸುಮಾರು ಏಳೆಂಟು ವರ್ಷಗಳಿಂದ ನಾವು ಕನಸಾಗಿ ಕಾಣ್ತಾ ಇರುವಂತಹ ಒಂದು ಅವ- ಅವಕಾಶ ಇವತ್ತು ನನಸಾಗಿದೆ. ಯಾಕಂದ್ರೆ ನಾವು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಇದೇ ವಾರಣಾಸಿಯಲ್ಲಿ ನಡೆದಿರುವಂತಹ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಾವು ಅದೇ ಉತ್ತರ ಪ್ರದೇಶ ತಂಡದೊಂದಿಗೆ ರನ್ನರ್ಸ್ ಅಪ್ ಸ್ಥಾನವನ್ನು ಪಡೆದಿದ್ದೀವಿ. ಅದರ ನಂತರ ಆಗಿರುವಂತಹ ಹಲವಾರು ಪಂದ್ಯಾವಳಿಗಳಲ್ಲಿ ನಮ್ಮ ತಂಡ ಪ್ರಥಮ ಸ್ಥಾನದ ಒಂದು ಕನಸನ್ನ ಕಾಣ್ತಾನೆ ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾ ಬಂದಿತ್ತು. ಆದ್ರೆ ಇಲ್ಲಿವರೆಗೆ ದ್ವಿತೀಯ ಸ್ಥಾನಕ್ಕೆ ಅಥವಾ ತೃತೀಯ ಸ್ಥಾನಕ್ಕೆ ಪುರುಷ ಮತ್ತು ಮಹಿಳೆಯರ ತಂಡ ಸಂತೃಪ್ತಿಯನ್ನ ಪಡ್ಕೊಂಡಿತ್ತು. ಈ ಬಾರಿ ನಾವು ಹೋಗುವಾಗ ಎಲ್ಲರ ಒಂದು ಆಶೀರ್ವಾದದೊಂದಿಗೆ ಮತ್ತು ಆಟಗಾರರಲ್ಲಿರುವಂತಹ ಒಂದು ಆತ್ಮವಿಶ್ವಾಸ, ಈ ಬಾರಿ ನಾವು ಗೆದ್ದೇ ಗೆಲ್ತೀವಿ, ಯಾವುದೇ ಚಿಂತೆ ಮಾಡಬೇಡ್ರಿ ಅಂತಂದಿದ್ರಿ. ನಾನು ಕೂಡ ಹೇಳಿದೆ, ಈ ಬಾರಿ ನಮ್ ತಂಡ ಏನಾದ್ರೂ ಸೋತ್ರೆ ನಾನು ಕ್ರಿಕೆಟ್ ಆಡಿಸುವುದನ್ನ ಬಿಡ್ತೀನಿ ಅನ್ನುವಂತ ಒಂದು ಆತ್ಮವಿಶ್ವಾಸವು ನನ್ನಲ್ಲಿ ಇತ್ತು. ಈ ಒಂದು ಆತ್ಮವಿಶ್ವಾಸದೊಂದಿಗೆ ಆ, ನಾವು ವಾರಣಾಸಿಯಲ್ಲಿ ಪಂದ್ಯಾವಳಿಗೆ ಹೋದಾಗ ನಮಗೆ ಬಹಳಷ್ಟು ಆ ಅಲ್ಲಿ ಅವಕಾಶಗಳು ಇದ್ದವು. ಯಾಕಂದ್ರೆ ನಮ್ಮ ಆಟಗಾರ ಪ್ರಥಮ ಪಂದ್ಯದಿಂದಲೇ ಈ ಆ ಪಂದ್ಯಾವಳಿಯಲ್ಲಿ ಹೈಯೆಸ್ಟ್ ಅತ್ಯಂತ ಬೃಹತ್ವಾದಂತ ಮೊತ್ತವನ್ನ ಕಲೆ ಹಾಕಿ ನಮ್ಮ ತಂಡ ಚಾಂಪಿಯನ್ಶಿಪ್, ಆ ಪುರುಷರ ತಂಡ ಚಾಂಪಿಯನ್ಶಿಪ್ ಗೆದ್ದಿದೆ. ಅದೇ ರೀತಿ ನಮಗೆ ಬಹಳ ಭರವಸೆ ಇತ್ತು, ಅಂಡರ್ ಸೆವೆಂಟೀನ್ ಬಾಲಕರ ತಂಡವು ಕೂಡ ಆ ಅವರು ವಿಜಯವನ್ನ ಸಾಧಿಸಬಹುದು. ಯಾಕಂದ್ರೆ ಪ್ರಥಮ ಬಾರಿಗೆ ಅವರು ಆಡ್ತಾ ಇರುವಂತ ರೀತಿಯನ್ನ ನೋಡಿದ್ರೆ ಎಲ್ಲ ಬೇರೆ ಬೇರೆ ರಾಜ್ಯ ತಂಡಗಳು ಹೆದರ್ತಾ ಇದ್ವಿ, ನಮ್ದು ಯಾವುದೇ ಮ್ಯಾಚ್ ಇದ್ರು ಕರ್ನಾಟಕ ಜೊತೆ ಬೀಳಬಾರ್ದು, ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಇದೆ ಅಂತ. ಆದ್ರೆ ಅತಿಯಾದ ಆತ್ಮವಿಶ್ವಾಸ ಕೂಡ ಕೆಲವೊಮ್ಮೆ ಕೈ ಕೊಡುತ್ತೆ ಎಂಬುದಕ್ಕೆ ನಮ್ಮ ಅಂಡರ್ ಸೆವೆಂಟೀನ್ ಬಾಲಕರ ತಂಡ ಸಾಕ್ಷಿ. ಯಾಕಂದ್ರೆ ಸೆಮಿಫೈನಲ್ ನಲ್ಲಿ ಅವರು ಆ, ಜಾರ್ಖಂಡ್ ತಂಡದೊಂದಿಗೆ ಸೋತು ಆ ಪಂದ್ಯಾವಳಿಯನ್ನ ನಿರ್ಗಮಿಸಿದ್ರು. ಹೀಗಾಗಿ ಅದು ಒಂದು ಆ, ನಮಗೆ ಸ್ವಲ್ಪ ಆ, ಹಿನ್ನಡೆ ಆಯಿತು ಅಂತ ಅನಿಸುತ್ತೆ. ಆದ್ರೆ ಮೂರನೇ ಸ್ಥಾನಕ್ಕೆ ನಡೆದಿರುವಂತಹ ಪಂದ್ಯದಲ್ಲಿ ಭರ್ಜರಿ ಜಯವನ್ನ ಸಾಧಿಸಿ ಆ ಸೇಡನ್ನ ತೀರಿಸಿಕೊಂಡ್ರು, ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡ್ರು ಬಾಲಕರ ಆ, ತಂಡ. ಆದ್ರೆ ಸ್ವಲ್ಪ ನಿರಾಶೆ ಮೂಡಿದ್ದು ಮಹಿಳೆಯರ ತಂಡದಲ್ಲಿ. ಯಾಕಂದ್ರೆ ಈ ಬಾರಿ ಬಹಳಷ್ಟು ಜನ ಹೊಸ ಹೊಸ ಆಟಗಾರ್ತಿಯರು, ಆ, ಈ ಈಗಲೇ ಕ್ರಿಕೆಟ್ ಪ್ರಾರಂಭ ಮಾಡಿರುವಂತಹ ಆಟಗಾರ್ತಿಯರ ತಂಡವನ್ನ ತೆಗೆದುಕೊಂಡು ನಾವು ವಾರಣಾಸಿಗೆ ಹೋಗಿದ್ದೀವಿ. ಆದ್ರೆ ನಮ್ಮ ನಿರೀಕ್ಷೆಗೆ ಮೀರಿ ಬಹಳ ಉತ್ತಮವಾದ ಪ್ರದರ್ಶನಗಳನ್ನ ಮಹಿಳಾ ತಂಡದ ಆಟಗಾರ್ತಿಯರು ಕೂಡ ಮಾಡಿ ಮಾಡಿದ್ರು. ಅದು ಮುಂದಿನ ದಿನಗಳಲ್ಲಿ ಅಲ್ಲಿಯೂ ಕೂಡ ಮಹಿಳಾ ತಂಡದಲ್ಲಿಯೂ ಕೂಡ ನಾವು ಪ್ರಶಸ್ತಿಯನ್ನ ಗೆಲ್ತೇವೆ ಎಂಬ ಒಂದು ಆತ್ಮವಿಶ್ವಾಸ ನಮಗೆ ಮೂಡ್ತಾ ಇದೆ. ಈ ಬಾರಿ ಚಾಂಪಿಯನ್ಶಿಪ್ ಪಡೆದಿರುವಂತಹ ತಂಡದಲ್ಲಿ.
ಆ ಒಂದು ವಿಶೇಷ ಏನಂದ್ರೆ, ಸಾವಿರದ ಹದಿನಾರು ಹದಿನೇಳರಲ್ಲಿ ವಾರಣಾಸಿಯಲ್ಲಿ ನಾವು ಸೋತಂತ ನಾವು ದ್ವಿತೀಯ ಸ್ಥಾನಕ್ಕೆ ಕೇವಲ ಎರಡು ಮೂರು ರನ್ ನಾವು ಪಂದ್ಯ ಅಂತಿಮ ಪಂದ್ಯವನ್ನ, ಫೈನಲ್ ಪಂದ್ಯವನ್ನ ಸೋತು ರನ್ನರ್ಸ್ ಅಪ್ಗೆ ತೃಪ್ತಿ ಪಟ್ಕೊಂಡಿದ್ವಿ. ಅಂತ ಒಂದು ಸಂದರ್ಭದಲ್ಲಿ ಆಡಿರುವಂತ ಆಟಗಾರರೇ ಆ ಚಾಲೆಂಜ್ ಆಗಿ, ಸರ್ ಆಗ ಅವ್ರ ಜೊತೆ ನಾವು ಸೋತಿದ್ವಿ, ಈ ಬಾರಿ ನಾವು ಬರ್ತೀವಿ ನಿಮ್ ಜೊತೆ ಇದ್ದ ಆ ತಂಡ ಅದು ಎಲ್ಲೇ ಇದ್ರು ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಒಂದು ಆತ್ಮವಿಶ್ವಾಸದಿಂದ ಹಿರಿಯ ಆಟಗಾರರು, ಆ ವಿಶೇಷವಾಗಿ ಜಯರಾಮ್ ಜಾಧವ್, ಮುತ್ತು ನಾಯಕ್, ಅಬೂಬಕರ್ ಅವರು, ಆಮೇಲೆ ಸಲೀಂ ಶಾಪೂರ್ ಅವರು, ನಮ್ಮ ತಂಡದ ನಾಯಕ ಸಲೀಂ ಬೇಪಾರಿ ಅವರು ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಆ ತಂಡವನ್ನ ಸಂಯೋಜನೆ ಮಾಡಿದ್ರು. ಅದರ ಜೊತೆಗೆ ರಾಯಚೂರದ ರಘುವೀರ್ ಅವರು, ಗುಲ್ಬರ್ಗಾದ ಆನಂದ್ ಅವರು, ಹೀಗೆ ಬಹಳಷ್ಟು ಜನ, ಆಮೇಲೆ ಅಭಿಷೇಕ್ ಚೌಹಾಣ್ ಅವರು, ಬಹಳ ಹಿರಿಯ ಅನುಭವಿ ತಂಡಗಳನ್ನ ಇರುವಂತ ಆಟಗಾರರು. ಅವರು ಎಂತ ಸ್ಥಿತಿಯಲ್ಲೂ ಧರ್ತಿ ಹೇಳ್ತಿರ್ಲಿಲ್ಲ. ನಮಗೆ ಟೆನ್ಷನ್ ಆಗ್ತಿತ್ತು, ಹೆಂಗಪ್ಪ ಅದು, ಸರ್ don't worry, ನಾವ್ ಇದ್ದೀವಿ, ನೀವು ಏನು ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಆ ಒಂದು ಆತ್ಮವಿಶ್ವಾಸದಿಂದ ಅವರು ಆಡಿದ್ರು. ಜೂನಿಯರ್ ತಂಡದಲ್ಲಿ ಕೂಡ ಆ ವಿಶಾಲ್ ಚಲವಾದಿ, ನಾಯಕ ಪ್ರಹ್ಲಾದ್ ಅವರು ಬಹಳ, ಆಮೇಲೆ ಉದಯೋನ್ಮುಖ ಆಟಗಾರ ಜಹೀದ್ ಇನಾಮದಾರ್, ಪ್ರಜ್ವಲ್ ಲಮಾಣಿ, ಹೀಗೆ ಮೈಸೂರಿನ ಸಂಜಯ್ ಅವರು, ಹೀಗೆ ಬಹಳಷ್ಟು ಜನ ಒಳ್ಳೆ ಆಟಗಾರರು ಉತ್ತಮ ಪ್ರದರ್ಶನ ಮಾಡಿದ್ರು ಕೂಡ ತೃತೀಯ ಸ್ಥಾನಕ್ಕೆ ಆ, ತೃಪ್ತಿಯನ್ನ ಪಟ್ಕೊಂಡಿದ್ದು ಸ್ವಲ್ಪ ನಿರಾಶೆ. ಇಂಥ ಒಂದು ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಆ ಗೋವಾದಲ್ಲಿ ಇದೇ ಸೀನಿಯರ್ ಪಂದ್ಯಾವಳಿ ನಡೀತಾ ಇದೆ. ಗೋವಾದಲ್ಲಿ ನಡೀತಾ ಇರುವಂತಹ ಪಂದ್ಯಾವಳಿಯಲ್ಲಿ ನಾವು ಮತ್ತೆ ಆ ಚಾಂಪಿಯನ್ಶಿಪ್ ಅನ್ನ ಮತ್ತೆ ಪಡಿತೀವಿ ಎಂಬ ಒಂದು ಇದು ವಿಶ್ವಾಸದೊಂದಿಗೆ ಈಗ ಬಂದಿರುವಂತಹ ಎಲ್ಲ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ವಿವಿಧ ಸಂಘ ಸಂಸ್ಥೆಗಳು, ಆ, ಕ್ರೀಡಾ ಪ್ರೇಮಿಗಳು ನಮಗೆ ಬಂದು ಇಲ್ಲಿ ಆ ಗೋಲ್ಗ ರೈಲ್ವೆ ಸ್ಟೇಷನ್ ದಿಂದ ಗೋಲ್ಗುಮ್ಮಟವರೆಗೆ ಬೃಹತ್ ಮೆರವಣಿಗೆಯನ್ನ ಮಾಡುವುದರ ಜೊತೆಗೆ ಆಟಗಾರರಿಗೆ ಅಭಿನಂದಿಸಿದ್ದಾರೆ, ಹುರಿದುಂಬಿಸಿದ್ದಾರೆ, ಅದ್ದೂರಿಯ ಸ್ವಾಗತವನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ ತುಂಬ ಹೃದಯದ ವಂದನೆಗಳನ್ನ, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಡಾಕ್ಟರ್ ಅಶೋಕ್ ಕುಮಾರ್ ಜಾಧವ್, ಈ ಪಂದ್ಯಾವಳಿಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ.
ಸರ್, ಈಗ ಯುವ ಆಟಗಾರರಿಗೆ ತಾವು ಏನ್ ಹೇಳತ್ತೀರಿ? ಹೊಸದಾಗಿ ಇದು ಮಾಡ ಏನೋ ಒಂದು ಆಸೆಯನ್ನ ತುಂಬಿದೆ ಸರ್ ಈಗ ಚಾಂಪಿಯನ್ಶಿಪ್.
ಹ್ಮ್.
ಈಗ ಮತ್ತೆ ಕೆಲವರು ಆಟಗಾರರು ಮತ್ತೆ ಏನೋ ಟೆನ್ನಿಸ್ ಇದು ಮಾಡ್ಬೇಕು, ನಾವು ಟ್ರೈನಿಂಗ್ ತಗೋಬೇಕು, ಈ ರೀತಿ ಚಾಂಪಿಯನ್ ಆಗ್ಬೇಕಂತ ಆಸೆ ಇರುತ್ತಲ್ಲ, ಅಂತವ್ರಿಗೆ ಏನು?
ಆ ಯಾವತ್ತು ನಿರಾಶೆ ಆಗಬಾರ್ದು ಆಟಗಾರರಲ್ಲಿ. ಅವರಲ್ಲಿ ಆತ್ಮವಿಶ್ವಾಸ ಇತ್ತಂದ್ರೆ ಅದೇ ಅವ್ರ ಗಾಡ್ ಫಾದರ್. ಮೊದಲ ಯಾರ್ದಾರ್ದೋ ವಸೂಲಿಯಿಂದ ಆಟದ ಅಲ್ಲಿ ಆಯ್ಕೆ ಆಗ್ತಾ ಇದ್ರು, ಈಗ ಹಾಗಿಲ್ಲ. ಅವರಲ್ಲಿ ಯಾರಲ್ಲಿ ಪ್ರತಿಭೆ ಇರುತ್ತೆ, ಆ ಪ್ರತಿಭೆನೇ ಅವರಿಗೆ ಒಂದು ದೈವಿ ಶಕ್ತಿ ಇದ್ದಂಗೆ. ಆ ಪ್ರತಿಭೆಯಿಂದ ಮುನ್ನುಗ್ತಾರೆ. ನಮ್ಮ ಆಟಗಾರರಲ್ಲಿ ಕೂಡ ಹಲವು ಆಟಗಾರರಲ್ಲಿ ಆ ಪ್ರತಿಭೆ ಇದೆ. ಆ ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಸೂಕ್ತವಾದಂತಹ ವೇದಿಕೆಯನ್ನ ನಾವು ನಿರ್ಮಿಸುವಂತ ಒಂದು ಅವಶ್ಯಕತೆ ಇದೆ. ಇಂಥ ಸಂದರ್ಭದಲ್ಲಿ ನಾನು ಈ ಜಿಲ್ಲೆಯ ಎಲ್ಲ ಪ್ರಮುಖರಿಗೆ ಮತ್ತು ಕ್ರೀಡಾ ಪ್ರೇಮಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಆ ಒಂದು ಕ್ರಿಕೆಟ್ ಕ್ರೀಡಾಂಗಣದ ಅವಶ್ಯಕತೆ, ಮೂಲಭೂತ ಅವಶ್ಯಕತೆ ನಮ್ಮ ವಿಜಯಪುರ ಜಿಲ್ಲೆಗೆ ಇದೆ. ದಯವಿಟ್ಟು ಆ, ಎಲ್ಲ ಪ್ರಮುಖರು ಕೂಡಿ ಆ ಒಂದು ಕನಸು, ಸಾಕಷ್ಟು ಜನ ಪ್ರತಿಭಾವಂತರಿಗೆ ಒಂದು ವೇದಿಕೆಯನ್ನ ಮಾಡುವಂತ ಒಂದು ಕ್ರಿಕೆಟ್ ಕ್ರೀಡಾಂಗಣದ ಕನಸನ್ನ ಒದಗಿಸಿಕೊಟ್ರೆ ಬಹಳಷ್ಟು ಪ್ರತಿಭೆಗಳು ನಮ್ಮ ರಾಜ್ಯ ರಾಷ್ಟ್ರ ತಂಡದಲ್ಲಿ ಮುನ್ನುಗ್ತವೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. Thank you.
ಮೊನ್ನೆ ನಡೆದಂತಹ ರಾಷ್ಟ್ರೀಯ ಟೆನ್ನಿಸ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕರ್ನಾಟಕದ ತಂಡ ಅತ್ಯಂತ ವೈಭವೋಪೇತವಾಗಿ ವಿಜಯವನ್ನು ಸಾಧಿಸಿದೆ. ಆ ತಂಡದ ಸಮಸ್ತ ಆಟಗಾರರು ಮತ್ತು ನಾಯಕರಿಗೆ ನಮ್ಮ ಕ್ರಿಕೆಟ್ ಮಂಡಳಿಯ ವತಿಯಿಂದ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಹಿಂದೆ ಆ ಈ ಕಂ- ಸಂಪೂರ್ಣವಾಗಿ ಇದರ ರೂವಾರಿಯಾಗಿ ಹೊರಹೊಮ್ಮಿದಂತಹ ಡಾಕ್ಟರ್ ಅಶೋಕ್ ಜಾಧವ್ ರವರು, ಅವರ ಪರಿಶ್ರಮ ಬಹಳಷ್ಟಿದೆ. ಸುಮಾರು ಹತ್ತು ವರ್ಷಗಳಿಂದ ಅವರು ರಾಷ್ಟ್ರೀಯ ಒಂದು ಪ್ರಶಸ್ತಿಯನ್ನ ಪಡೆಯಬೇಕು, ನಮ್ಮ ತಂಡ ಕರ್ನಾಟಕದ ಕ್ರೀಡಾಪಟುಗಳಿಗೆ ವಿಶೇಷ ಪ್ರೋತ್ಸಾಹ ಸಿಗಬೇಕು ಅನ್ನೋ ಕನಸನ್ನು ಹೊತ್ತು ಈ ಬಾರಿ ವಾರಾಣಸಿಗೆ ತೆರಳಿದ್ದರು. ಆ ಕನಸನ್ನ ನನಸಾಗಿಸಿಕೊಂಡು ಇವತ್ತು ರಾಷ್ಟ್ರೀಯ ಪ್ರಶಸ್ತಿಯನ್ನ ಕರ್ನಾಟಕ ತಂಡ ತನ್ನ ಮುಡಿಗೇರಿಸಿದೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಅಭಿನಂದನೆ, ವಂದನೆಗಳನ್ನ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಕ್ರೀಡಾ ಅಭಿಮಾನಿಗಳು, ವಿಶೇಷವಾಗಿ ವಿಜಯಪುರ ಜಿಲ್ಲೆಯಿರುವಂತಹ ರಾಜಕೀಯ ಮುತ್ಸದ್ದಿಗಳು, ಇಲ್ಲಿರುವಂತಹ ಒಂದು ಭವಿಷ್ಯದ ಆಟಗಾರರಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಆದಷ್ಟು ಬೇಗ ಇಲ್ಲಿ ಒಂದು ಕ್ರೀಡಾ ಮೈದಾನ, ವಿಶೇಷವಾಗಿ ಕ್ರಿಕೆಟ್ಗಾಗಿ ಮೀಸಲಾದಂತಹ ಮೈದಾನವನ್ನ ಆರಂಭಿಸಲು ತಾವುಗಳೆಲ್ಲ ಮುತುವರ್ಜಿ ವಹಿಸಿದ್ದೇ ಆಗಿದ್ದಲ್ಲಿ ಮತ್ತಷ್ಟು ಪ್ರತಿಭೆಗಳು ಇಲ್ಲಿಂದ ಹೊರಹೊಮ್ಮಬಹುದು. ಗ್ರಾಮೀಣ ಆಟಗಾರರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಂಗಾಗ್ತದೆ. ಆ ನಿಟ್ಟಲ್ಲಿ ತಾವುಗಳೆಲ್ಲ ಕ್ರಮ ಕೈಗೊಳ್ತೀರಿ. ಈಗಾದ್ರೂ ತಾವುಗಳು ಎಚ್ಚೆತ್ಕೊಂಡು ಇವರೆಲ್ಲಾ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೀರಿ ಅಂತ ಒಂದು ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ತಾವುಗಳು ಕಾರ್ಯ ನಿರ್ವಹಿಸಬೇಕಂತ ವಿನಂತಿ ಕೂಡ ಮಾಡ್ತೇವೆ. ಎಲ್ರಿಗೂ ಶುಭವಾಗಲಿ. ಒಟ್ಟು ಈ ರಾಷ್ಟ್ರೀಯ ಟೆನ್ನಿಸ್ ಕ್ರೀಡಾ ಪಂದ್ಯಾವಳಿಯಲ್ಲಿ, ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ದೇಶಾದ್ಯಂತ ಸುಮಾರು ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ರಾಜ್ಯಗಳು ಪಾಲ್ಗೊಂಡಿದ್ದವು. ಆದ್ರೆ ನಮ್ಮ ಕರ್ನಾಟಕದ ತಂಡ ಡಾಕ್ಟರ್ ಅಶೋಕ್ ಕುಮಾರ್ ಜಾಧವ್ ಅವರ ಒಂದು ಮಾರ್ಗದರ್ಶನದಲ್ಲಿ ಅತ್ಯಂತ ಗಟ್ಟಿ ಧ್ವನಿಯಲ್ಲಿ ಮತ್ತು ಅತ್ಯಂತ ವಿಶ್ವಾಸದಿಂದ ಆಟವಾಡಿ ಇವತ್ತು ರಾಷ್ಟ್ರೀಯ ಪಂದ್ಯಾವಳಿಯನ್ನ ಗೆದ್ದದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅವರೆಲ್ಲರಿಗೂ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಒಂದು ಪ್ರಶಸ್ತಿಗಳು ಸಿಗಲಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಆಟಗಾರರು ಆಡಲಿ ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸುತ್ತಾ ಅವರೆಲ್ಲರಿಗೂ ಶುಭ ಕೋರ್ತೇನೆ.
ಇವತ್ತಿನ ದಿನ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೆದಿರುವಂತಹ ರಾಷ್ಟ್ರೀಯ T twenty tennis ball cricket ಪಂದ್ಯಾವಳಿಯಲ್ಲಿ ನಮ್ಮ ಕರ್ನಾಟಕ ತಂಡವು ಭರ್ಜರಿ ಜಯಗಳಿಸಿ ಇವತ್ತು ನಮ್ಮ ಕರ್ನಾಟಕಕ್ಕೆ ಕೀರ್ತಿಯನ್ನು ತಂದಿರುವಂತ ಸೀನಿಯರ್ಸ್ ತಂಡ, ಅದರ ಜೊತೆಗೆ ಜೂನಿಯರ್ ತಂಡಗಳು ಕೂಡ ಇವತ್ತು ಕೀರ್ತಿಯನ್ನು ತಂದಿದೆ. ಅದರಲ್ಲೂ ವಿಶೇಷ ಏನಪ್ಪಾ ಅಂದ್ರೆ ದೇಶದ ಇಪ್ಪತ್ನಾಲ್ಕು ತಂಡಗಳನ್ನು ಭಾಗವಹಿಸಿರುವಂತಹ ಒಂದು ಈ ಟೂರ್ನಿಯಲ್ಲಿ ಅದರಲ್ಲಿ ಕರ್ನಾಟಕ ತಂಡ ಇಪ್ಪತ್ನಾಲ್ಕು ತಂಡಗಳನ್ನು ಸೋಲಿಸಿ ಇವತ್ತು ಫೈನಲ್ ಅನ್ನು ಗೆದ್ದು ಇವತ್ತು ವಿಜಯಪುರ ನಗರಕ್ಕೆ ಬಂದಿದೆ. ಅದನ್ನು ಅದ್ದೂರಿಯಾಗಿ ಇವತ್ತು ಸ್ವಾಗತವನ್ನು ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ನಾವು ಇಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು, ಹಾಗೆ ಸನ್ಮಾನ್ಯ ಶ್ರೀ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಸಾಹೇಬರು, ಅದ್ರ ಜೊತೆಗೆ ನಗರ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಕೂಡ ಈ ಒಂದು ಕ್ರೀಡಾಪಟುಗಳಿಗೆ ಸೂಕ್ತ ಒಂದು ಸ್ಟೇಡಿಯಂನ ಅವಕಾಶವನ್ನು ಕಲ್ಪಿಸಿಕೊಡುವಂತ ಕೆಲಸ ಆದಷ್ಟು ಬೇಗನೆ ಮಾಡ್ಬೇಕಂತ ಹೇಳಿ ನಾನು ವಿನಂತಿಸ್ಕೊತಾ ಇದ್ದೀನಿ. ಈಗಾಗಲೇ ಸ್ಥಳವನ್ನು ಕೂಡ ಗುರುತಿಸಿದ್ದಾರೆ ಅಂತ ಹೇಳಿ ನಮಗೆ ಕೇಳಿ ಬಂದಿದೆ. ಕ್ರೀಡಾಪಟುಗಳಿಗೆ ಆಶಾ ಮನೋಭಾವನೆ ಇದೆ. ಆದಷ್ಟು ಬೇಗನೆ ಕ್ರೀಡಾಪಟುಗಳಿಗೆ ಒಂದು ಕ್ರೀಡಾಕೂಟ ಕ್ರೀಡಾವನ್ನು ಕ್ರೀಡಾಂಗಣವನ್ನು ನಿರ್ಮಿಸಿಕೊಡುವಂತ ಕೆಲಸ ಸಚಿವರು ನೆರವೇರಿಸಿಕೊಡ್ಬೇಕಂತೇಳಿ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ, ಈಗ ಕ್ರೀಡೆಯಲ್ಲಿ ಜಯಗಳಿಸಿರುವಂತಹ ಎಲ್ಲಾ ತಂಡಗಳಿಗೂ ಕೂಡ ನಾನು ಶುಭವನ್ನು ಕೋರ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ.
बाजी हार को जो जीतता है उसी को बाजीगर कहते हैं। इस कहावत को सच करने का काम हमारे tennis T ten tennis ball cricket के प्लेयरों ने किया है। पिछले दस सालों से डॉक्टर अशोक कुमार जाधव की मेहनत आज रंग लाई है और, और, और हम तमाम लोग पिछले दस सालों से मेहनत कर रहे थे कि जो हमारा टी टेन नेशनल लेवल पर जो टूर्नामेंट होता है, अक्सर हम जाते थे सेकंड प्लेस, थर्ड प्लेस, यहाँ तक हम पहुंचे थे। लेकिन इस बार दो हज़ार पच्चीस में हमारी बीजापुर से जो टीम, हमारी स्टेट की टीम गई थी, उसमें तमाम की दुआओं की नतीजा है कि हम लोगों ने जो पहली बार फेडरेशन कप टी टेन जीता है, इसमें हमारे प्लेयर की बहुत सारी मेहनत है। मैं तमाम प्लेयर्स को प्लेयर्स को मैं पूरे कर्नाटक की जनता की ओर से मुबारकबाद देता हूँ और हमारे खासकर जिले बीजापुर के तमाम नेताओं, समाज सेवी कार्यकर्ताओं से निवेदन करता हूँ कि हमारी एसोसिएशन को, हमारे प्लेयर्स को आप सपोर्ट करें। आने वाले दिनों में हमारी कर्नाटक की टीम न कि नेशनल लेवल पर बल्कि इंटरनेशनल लेवल पर अपना नाम रोशन करेगी और हमारा बीजापुर जो है, जैसे कि एक हिस्टोरिकल प्लेस है, इस क्रिकेट में भी जो है हम हिस्ट्री बनाएंगे और भी हमारे कर्नाटक बीजापुर से जो है आने वाले दिनों में के पी एल, I P L और इंडियन टीम में हमारे प्लेयर्स खेलेंगे, ऐसी मैं उम्मीद और ऊपर से प्रार्थना दुआ करते हुए अपनी बात को मैं खत्म करता हूँ। मैं फयाज कलादगी।
Uh, good morning, everyone. I am Mani Nawaz Baban from Ilkal. Uh, now I have a very celebration this uh, moment is because of uh, we win the tournament of uh, in U P. We are conducted in uh, U P for uh, twenty-four uh, states are in participate in uh, U P T ten tournament. In that uh, the Karnataka team was senior team was uh, won this uh, tournament, and uh, thank you so much for uh, giving all the chance to Mister Ashok Jadhav sir and all the our captain Salim Bepari and also manager of Chand and all the seniors Abu Bakar Jairam and Muttu Nayak and Salim uh, Shapur. All the players are uh, taking uh, this opportunity and we lift the trophy. And I also thank, heartily like to thanks to my bottom of heart to our state president of uh, Mister Doctor Vijayanand S. Kashyap to this is supporting for us also. Thank you so much for each and every sponsors, supporters, and also players to lift this uh, wonderful trophy in uh, U P. Uh, we won the. We have uh, really appreciated that uh, all the teams, uh, this team was playing very naturally and uh, championly. Thank you so much for giving uh, medias and all the things. Thank you so much.